ಕುಲಾಲ ವೇದಿಕೆ ಮಂಜೇಶ್ವರ, ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ ಮಂಗಳೂರು, ಯೆನಪೋಯ ಆಸ್ಪತ್ರೆ ದೇರಳಕಟ್ಟೆ ಮಂಗಳೂರು ಜಂಟಿ ಆಶ್ರಯದಲ್ಲಿ ಉಚಿತ ವೈದ್ಯಕೀಯ ಶಿಬಿರ, ಹೃದಯ ತಪಾಸಣಾ ಶಿಬಿರ ಮತ್ತು ಬೃಹತ್ ರಕ್ತದಾನ ಶಿಬಿರ. ಕುಲಾಲ ವೇದಿಕೆ ಮಂಜೇಶ್ವರ ಹೊಸಬೆಟ್ಟು ಮಂಜೇಶ್ವರ ಇದರ ವತಿಯಿಂದ ಕುಲಾಲ ವೇದಿಕೆಯ ಹಿರಿಯ ಮಾರ್ಗದರ್ಶಕರಾಗಿದ್ದ ದಿವಂಗತ ಜಯಂತ್ ಮಾಸ್ಟರ್ ಮಿಯಪದವು ಹಾಗೂ ದಿವಂಗತ ಸೋಮಶೇಖರ್ ಬಡಾಜಿಯವರ ಸ್ಮರಣಾರ್ಥದಲ್ಲಿ ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ ಮಂಗಳೂರು ಹಾಗೂ ಯೆನಪೋಯ ಆಸ್ಪತ್ರೆ ದೇರಳಕಟ್ಟೆ ಮಂಗಳೂರು ಇವರ ಜಂಟಿ ಸಹಯೋಗದೊಂದಿಗೆ ಉಚಿತ ವೈದ್ಯಕೀಯ ಶಿಬಿರ, ಹೃದಯ ತಪಾಸಣಾ ಶಿಬಿರ, ಬಿಪಿ, ಶುಗರ್, ಇಸಿಜಿ, ಸಾಮಾನ್ಯ ಔಷಧಿ ವಿಭಾಗ, ಆರೋಗ್ಯ ಕಾರ್ಡ್ ಹಾಗೂ ಬಡ ರೋಗಿಗಳ ಅಗತ್ಯತೆಗಾಗಿ ಬೃಹತ್ ರಕ್ತದಾನ ಶಿಬಿರವು ಆದಿತ್ಯವಾರದಂದು ರಾಷ್ಟ್ರಕವಿ ಮಂಜೇಶ್ವರ ಗೋವಿಂದ ಪೈ ಸ್ಮಾರಕ ಗಿಳಿವಿಂಡು ಮಂಜೇಶ್ವರದಲ್ಲಿ ಜರುಗಿತು. ಶ್ರೀ ರಾಮಚಂದ್ರ ಮಾಸ್ಟರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭಾ ಕಾರ್ಯಕ್ರಮಕ್ಕೆ ಶನೈಶ್ಚರ ಮಂದಿರದ ಧರ್ಮಶ್ರೀಗಳಾದ ಶ್ರೀಕೃಷ್ಣ ಭಟ್ ಅವರು ಹಾಗೂ ಉದ್ಯಾವರ ಮಾಡದ ತಮ್ಮ ದೈವದ ಪಾತ್ರಿಯಾದ ಶ್ರೀ ತಿಮಿರಿ ಬೆಳ್ಚಡ್ರವರು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಮಂಜೇಶ್ವರ ಗ್ರಾಮ ಪಂಚಾಯತ್ನ ಕ್ಷೇಮ ಅಭಿವೃದ್ಧಿ ಸ್ಥಾಯಿ ಸಮಿತಿ ಚೇರ್ಮನ್ ಶ್ರೀ ಯಾದವ ಬಡಾಜೆ, ಮಂಗಳೂರು ಲಯನ್ಸ್ ಕ್ಲಬ್ ಕದ್ರಿ ಹಿಲ್ಸ್ನ ಅಧ್ಯಕ್ಷರಾದ ಶ್ರೀ ಲಯನ್ ಸಂಜೀವ ಗೌಡ ಕತ್ಲಡ್ಕ, ಬಾಕುಡ ಸಮಾಜ ಕೇಂದ್ರ ಸಮಿತಿಯ ಅಧ್ಯಕ್ಷರಾದ ಶ್ರೀ ತುಳಸಿದಾಸ್ ಮಂಜೇಶ್ವರ, ಶ್ರೀ ಶಾಸ್ತಾಕೃಪ ಜೈ ವೀರ ಹನುಮಾನ್ ವ್ಯಾಯಾಮ ಶಾಲೆ ಮಂಜೇಶ್ವರದ ಅಧ್ಯಕ್ಷರಾದ ಶ್ರೀ ಕವಿರಾಜ್ ಉದ್ಯಾವರ ಮತ್ತು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವೇದಿಕೆಯಲ್ಲಿ ಜೀವನ ಶ್ರೇಷ್ಠ ಎಂಬತ್ತು ಬಾರಿ ರಕ್ತದಾನ ಮಾಡಿದ ಮಹಾದಾನಿ ರಾಜಶೇಖರ್ ಭಟ್ ಅವರನ್ನ ಸನ್ಮಾನಿಸಲಾಯಿತು.
ನಮಗೆಲ್ಲ ತಿಳಿದೇ ಇದೆ, ರಕ್ತದಾನ ಅತ್ಯಂತ ಶ್ರೇಷ್ಠ ದಾನಗಳಲ್ಲೊಂದು. ರಕ್ತವನ್ನು ಯಾರಿಂದಲೂ ಕೂಡ ಕೃತಕವಾಗಿ ತಯಾರಿಸಲು ಸಾಧ್ಯವಿಲ್ಲ. ರಕ್ತಕ್ಕೆ ರಕ್ತವೇ ಬೇಕು. ಈ ವಾಸ್ತವವನ್ನ ಮನಗಂಡು ಒಂದಲ್ಲ, ಎರಡಲ್ಲ, ಹತ್ತಲ್ಲ, ದಾಖಲೆಯ ಎಂಬತ್ತು ಬಾರಿ ರಕ್ತದಾನ ಮಾಡಿ ನೊಂದ ಜೀವಗಳಿಗೆ ಅದ್ಭುತವಾಗಿ ಅಮೃತ ಸಂಜೀವಿ ಸಂಜೀವಿನಿಯಾದಂತಹ ಜೀವನದ ಸಾರ್ಥಕ್ಯವನ್ನು ಕಂಡಿರುವಂತಹ ಕಾಕುಂಜೆ ರಾಜಶೇಖರ್ ಭಟ್ ಅವರಿಗೆ ನಮ್ಮೆಲ್ಲರ ಪರವಾಗಿ, ಕುಲಾಲ ವೇದಿಕೆಯ ಪರವಾಗಿ ಹಾಗೂ ಈ ನಾಡಿನ ಸಮಸ್ತ ಜನತೆಯ ಪರವಾಗಿ ಗೌರವಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲೂ ನಿಮ್ಮಿಂದ.